Hello everyone, welcome back to my cooking vlog. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಆರೋಗ್ಯಕರವಾಗಿರುವಂಥ ಒಂದು ಟ್ರೆಡಿಷ್ನಲ್ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಆಲ್ರೆಡಿ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗಿದೆ. ಊರಿಗೆ ಹೋಗಿದ್ರು ಈ ಭಾನುವಾರ ಪ್ರದೀಪ್. ಸೊ ಊರಿಂದ ಸ್ವಲ್ಪ ಮಾವಿನಕಾಯಿ ಎಲ್ಲ ತಂದಿದ್ರು, ತೋತಾಪುರಿ. ಈ ಹಿಂದೆ ಇನ್ನೂ ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿದ್ದೆ. ಸೊ ಇಷ್ಟು ಮಾವಿನಕಾಯಲ್ಲಿ ಮತ್ತೆ ಉಪ್ಪಿನಕಾಯಿ ತುಂಬ ಜಾಸ್ತಿ ಆಗುತ್ತೆ. ಆ್ಯಂಡ್ ನಮ್ಮ ಮನೆಯಲ್ಲಿ ನಾನು ಒಬ್ಬಳೇ ಉಪ್ಪಿನಕಾಯಿ ಜಾಸ್ತಿ ತಿನ್ನೋದು, ಪ್ರದೀಪ್ ಸಹ ಜಾಸ್ತಿ ತಿನ್ನಲ್ಲ. ಸೊ ಇಷ್ಟೊಂದು ಮಾವಿನಕಾಯಿ ಏನಪ್ಪ ಮಾಡೋದು, ಹಾಗೆ ಇಟ್ಟರೆ ಹಣ್ಣು ಸಹ ಆಗಿಬಿಡತ್ತೆ. ಆಮೇಲೆ ನಮಗೆ ಹಾಗೇ ಅದನ್ನು ಓಪನ್ ಮಾಡಿ ಅದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ತಿಂದು ಆ ರೀತಿ ಎಲ್ಲ ಸ್ವಲ್ಪ ನನಗೆ ಇಷ್ಟ ಆಗಲ್ಲ. ತಿಂತೀನಿ ಅಪರೂಪಕ್ಕೆ ಒಮ್ಮೊಮ್ಮೆ ಅಷ್ಟೇ. ಸೊ ಹಾಗಾಗಿ ಇವತ್ತು ಒಂದು ಮಾವಿನಕಾಯಿನ ಉಪಯೋಗಿಸ್ಕೊಂಡು ಮಾವಿನಕಾಯಿ ಮಸ್ಕಾಯಿ ಮಾಡೋದು ಹೇಗೆ ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬಾ ರುಚಿಕರವಾಗಿರುತ್ತೆ. ಹಾಗೆಯೇ ಇನ್ನು ಉಳಿದಂಥ ಮಾವಿನಕಾಯಿನ ನಾನು ಮಾವಿನಕಾಯಿ ಹಾಗೆ ಪೀಸಸ್ನ ಕಟ್ ಮಾಡಿ ಒಣಗಿಸಿ ಇಟ್ಕೋತೀನಿ. ನೆಕ್ಸ್ಟ್ ಹೇಳ್ಕೊಡ್ತೀನಿ ಯಾವ ರೀತಿ ಒಣಗಿರೋವಂಥ ಮಾವಿನಕಾಯಿನಲ್ಲಿ ಏನು ರೆಸಿಪಿ ಮಾಡ್ತೀನಿ ಅಂತ. ಇವಾಗ ಮಾವಿನಕಾಯಿ ಮಸ್ಕಾಯಿ ಮಾಡೋದಕ್ಕೆ ನಾನು ಒಂದು ತೋತಾಪುರಿ ಮಾವಿನಕಾಯಿ ಸ್ವಲ್ಪ ಕಾಯಾಗಿರೋದೇ ತೊಗೊಳ್ಳಿ, ಹುಳಿ ಇರುತ್ತೆ ಇದು. ಇದ್ರದ್ದು ನೀಟಾಗಿ ಎಲ್ಲ ವಾಶ್ ಮಾಡಿಕೊಂಡು ಸಿಪ್ಪೆನೆಲ್ಲ ತೆಗೆದಿಟ್ಕೋತಾ ಇದ್ದೀನಿ ನಾನು. ಸಿಪ್ಪೆ ಎಲ್ಲ ತೆಗೆದು ಒಳಗಡೆ ವಾಟೆ ಇರುತ್ತಲ್ಲ ಅದನ್ನು ಸಹ ತೆಗೆದು ಪೀಸಸ್ ಆಗಿ ಸ್ವಲ್ಪ ದಪ್ಪ ದಪ್ಪದಾಗಿ ಪೀಸಸ್ನ ಕಟ್ ಮಾಡಿ ಇಟ್ಕೊಳ್ಳಿ. ನಾನಿಲ್ಲಿ ಎರಡು ಹೊತ್ತಿಗೆ ಅಂದರೆ ಮೂರು ಮೂರು ಜನಕ್ಕೆ ಆರು ಜನಕ್ಕೆ ಆಗುವಷ್ಟು ಒಂದೇ ಮಾವಿನಕಾಯಿ ತೊಗೊಂಡಿದ್ದೀನಿ. ತುಂಬ ಹುಳಿ ಇರುತ್ತೆ ಇದು, ಸೊ ಹಾಗಾಗಿ ಒಂದನ್ನು ತಗೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಜನ ಇದ್ದರು ಮನೆಯಲ್ಲಿ ಅನ್ನೋದಾದರೆ ಸ್ವಲ್ಪ ಜಾಸ್ತಿ ಮಾಡ್ಕೋತಾ ಇದ್ದರೆ ಎರಡು ಮಾವಿನಕಾಯಿ ತೊಗೊಳ್ಳಿ. ತುಂಬ ಜಾಸ್ತಿ ಹಾಕಿರೂ ಮಾಡಬಾರ್ದು, ತುಂಬ ಹುಳಿ ಆಗಿಬಿಟ್ರೂ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಕಟ್ ಮಾಡಿಟ್ಕೊಂಡಿರೋವಂಥ ಮಾವಿನಕಾಯಿನ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ತೊಗರಿಬೇಳೆ ತೊಳೆದು ನೆನೆಸಿಟ್ಕೊಂಡಿದ್ದೆ ಒಂದು ಹತ್ತು ನಿಮಿಷ, ಅದನ್ನು ಸಹ ಹಾಕ್ತಾಯಿದ್ದೀನಿ. ದಪ್ಪದಾಗಿ ಹೆಚ್ಚಿಟ್ಕೊಂಡಿದ್ದಂಥ ಒಂದು ಟೊಮ್ಯಾಟೊ, ಸ್ಲೈಸ್ ಮಾಡಿಟ್ಕೊಂಡಿದ್ದಂಥ ಒಂದು ಈರುಳ್ಳಿ, ಖಾರಕ್ಕೆ ಒಂದು ನಾಲ್ಕರಿಂದ ಐದು ಆಗುವಷ್ಟು ಹಸಿರು ಮೆಣಸಿನ್ಕಾಯಿನ ಸ್ಲಿಟ್ ಮಾಡಿ ಸೇರಿಸಿದ್ದೀನಿ. ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿ, ಹಾಗೆಯೇ ಇದಕ್ಕೆ ಎರಡು ಚಮಚ ಆಗುವಷ್ಟು ಧನಿಯಾ ಕಾಳಿನ ಪುಡಿ ಹಾಕ್ತಾಯಿದ್ದೀನಿ. ಅಂದರೆ ಈ ಸಾಂಬಾರ್ಗೆ ಮಸಾಲೆ ಮಾಡಿಟ್ಕೊಂಡಿರ್ತೀವಿ ನೋಡಿ, ಧನಿಯಾ, ಜೀರಿಗೆ, ಮೆಣಸು, ಕಡಲೆಬೇಳೆ ಎಲ್ಲನೂ ಹುರಿದು ಮಿಲ್ ಮಾಡಿಸಿಟ್ಕೊಂಡಿರ್ತೀವಲ್ವ, ಆ ಪುಡಿನ ಹಾಕ್ತಾಯಿದ್ದೀನಿ ಎರಡು ಚಮಚ ಆಗುವಷ್ಟು. ಇದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರನ್ನು ಹಾಕಿ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಇದನ್ನು ಒಂದು ನಾಲ್ಕರಿಂದ ಐದು ವಿಸಲಾದರೂ ಬೇಯಿಸಿಟ್ಕೋಬೇಕು. ಬೇಳೆ ಚೆನ್ನಾಗಿ ಬೇಯಬೇಕು. ಸೊ ಮಸ್ಕಾಯಿ ಅನ್ನೋದಾದರೆ, ಮಸ್ಕಾಯಿ ಅನ್ನೋದು ಅದಕ್ಕೇ ನಾವು ಬೇಳೆ ಬೆಂದ ನಂತರ ಅದನ್ನು ಮಸಿತೀವಿ, ಹಾಗಾಗಿ ಅದಕ್ಕೆ ಮಸ್ಕಾಯಿ ಅಂತ ಹೆಸರು. ಸೊ ಬೇಳೆ ಚೆನ್ನಾಗಿ ಬೆಂದಿಲ್ಲ ಅಂದರೆ ನಮಗೆ ಮಸಿಲಿಕ್ಕಾಗಲ್ಲ, ಹಾಗಾಗಿ ಚೆನ್ನಾಗಿ ಬೇಯಿಸಿ ಇಟ್ಕೊಳ್ಳಿ. ಒಂದು ನಾಲ್ಕರಿಂದ ಐದು ವಿಸಲಾದರೂ ಕೊಟ್ಟು ಬೇಯಿಸ್ಕೊಳ್ಳಿ. ಅದು ಬೇಯೋ ಅಷ್ಟರಲ್ಲಿ ಈ ಕಡೆ ನಾನು ರೈಸ್ಗೂ ಸಹ ಇಡ್ತಾ ಇದ್ದೀನಿ ಇಲ್ಲಿ.
ಸೈಡ್ ಬೈ ಸೈಡ್ ಪ್ರದೀಪ್ ಬರೋ ಅಷ್ಟರಲ್ಲೇ ಲಂಚ್ಗೂ ಸಹ ಪ್ರಿಪೇರ್ ಮಾಡಿಬಿಡ್ಬೋದು ಅಂತ. ಫಸ್ಟೆಲ್ಲ ಆಗಿದ್ದರೆ ಒಂದೇ ಕುಕ್ಕರ್ನಲ್ಲಿ ಸಾಂಬಾರಿಗೆ ಬೇಳೆ ಬೇಯಿಸ್ಕೊಂಡಿದ್ದಾದ ನಂತರ ಆ ಕುಕ್ಕರ್ನ ಸ್ವಲ್ಪ ನೀರಲ್ಲಿ ವಾಶ್ ಮಾಡಿಬಿಟ್ಟು ಅದೇ ಕುಕ್ಕರ್ನಲ್ಲಿ ರೈಸ್ ಇಡ್ತಾಯಿದ್ದೆ. ಅದು ನನಗೆ ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್ ಅಂತ ಅನ್ನಿಸ್ತಾ ಇತ್ತು. ಸೊ ಇವಾಗ ಈ ರೀತಿ ಎಲೆಕ್ಟ್ರಿಕ್ ಕುಕ್ಕರ್ ಬಂದಿದೆಯಲ್ಲ, ರೈಸ್ ಕುಕ್ಕರು, ಅದಕ್ಕೇ ಹಾಕ್ಬಿಡ್ತೀನಿ. ಚೆನ್ನಾಗಿ ಸಾಫ್ಟಾಗಿಯೂ ಇರುತ್ತೆ, ಹಾಗೆ ಉದ್ರುದ್ರಾಗಿಯೂ ಇರುತ್ತೆ. ಹಾಗೆ ರೈಸ್ ಆ ಕಡೆ ರೆಡಿ ಆಗೋ ಅಷ್ಟರಲ್ಲಿ ಮಿಕ್ಕಿರೋಂಥ ಮಾವಿನಕಾಯಿನ ಕಟ್ ಮಾಡಿ ಒಂದು ಅಗಳವಾಗಿರೋವಂಥ ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಈ ರೀತಿ ಮಾವಿನಕಾಯಿ ಸೀಸನ್ ಬಂದಾಗೆಲ್ಲ ಮನೆಯಲ್ಲಿ ಜಾಸ್ತಿ ಮಾವಿನಕಾಯಿ ತಂದಿರ್ತಾರಲ್ವ, ಆವಾಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ರೆ ಈ ರೀತಿ ಸಣ್ಣ ಸಣ್ಣದಾಗಿ ಪೀಸಸ್ನ ಕಟ್ ಮಾಡಿ ಒಂದು ಅಗಳವಾಗಿರೋ ಅಂಥ ಪ್ಲೇಟ್ಗೆ ಹಾಕಿ ಇಟ್ಬಿಟ್ಟು ಒಂದು ವಾರ ಆದ್ರೂ ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿ ಮಾವಿನಕಾಯಿ ಪೀಸಸ್ನ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳಿ. ಅದರಿಂದ ನಾವು ಉಪ್ಪಿನಕಾಯಿ ಮಾಡ್ಬೋದು, ಬೇಕು ಬೇಕು ಅಂದಾಗೆಲ್ಲ ವರ್ಷ ಪೂರ್ತಿ ಉಪ್ಪಿನಕಾಯಿ ಮಾಡ್ಬೋದು, ಚೆನ್ನಾಗಿರುತ್ತೆ. ಸೊ ಮೇಲೆಲ್ಲ ಸ್ವಲ್ಪ ಮಣ್ಣು ಧೂಳು ಎಲ್ಲ ಬೀಳಬಾರ್ದು ಅಂತ ಒಂದು ತೆಳುವಾಗಿರುವಂಥ ಬಟ್ಟೆನ ಮುಚ್ಚಿ ಇಟ್ಟಿದ್ದೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ ಒಣಗಿರೋವಂಥ ಮಾವಿನಕಾಯಿನಲ್ಲಿ ಉಪ್ಪಿನಕಾಯಿ. ಒಣಗಿರೋ ಮಾವಿನಕಾಯಿನ ಮೊದಲು ಬೇಯಿಸ್ಬಿಟ್ಟು ಅದಕ್ಕೆ ಖಾರ ರುಬ್ಬಿ ಹಾಕೋದು ಸಖತ್ತಿರುತ್ತೆ ಟೇಸ್ಟು. ಸೊ ಮಾವಿನಕಾಯಿ ಸೀಸನ್ಗೆ ಮಾವಿನಕಾಯಿ ಉಪ್ಪಿನಕಾಯಿಗೆ ಅಂತ ವೆಯ್ಟ್ ಮಾಡಬೇಕಾಗಿಲ್ಲ. ಆ ರೀತಿ ಒಣಗಿಸಿಟ್ಕೊಬಿಟ್ರೆ ನಾವು ಯಾವಾಗ ಬೇಕಾದ್ರೂ ತೊಗೊಂಡು ಮಾಡ್ಕೊಬಿಡ್ಬೋದು. ಇಲ್ಲಿ ನೋಡಿ, ಈ ಕಡೆ ನಾನು ಐದು ವಿಸಲ್ ಕೊಟ್ಟು ಬೇಯಿಸಿಟ್ಕೊಂಡಿದ್ದೆ. ಈ ಬೆಂದಿರೋ ಅಂಥದ್ದು ದಪ್ಪ ದಪ್ಪ ಪೀಸ್ ಮಾವಿನಕಾಯಿ ಇರುತ್ತಲ್ಲ, ಅದನ್ನೆಲ್ಲ ಈ ರೀತಿ ಪೊಟ್ಯಾಟೊ ಮ್ಯಾಶರಿಂದ ಸ್ವಲ್ಪ ಮ್ಯಾಶ್ ಮಾಡ್ಕೋತಾ ಇದ್ದೀನಿ ನೀಟಾಗಿ. ಇದರಲ್ಲಿ ಮಾವಿನಕಾಯಿ ಪೀಸಸ್ಸು ಬಾಯಿಗೆ ಸಿಗಬಾರ್ದು, ಚೆನ್ನಾಗಿ ಮಸ್ತಿಟ್ಕೋಬೇಕು. ಹಾಗೆ ಬೇಳೆನೂ ಸ್ವಲ್ಪ ಚೆನ್ನಾಗಿ ವಿಸ್ಕ್ ಮಾಡಿ ಇಟ್ಕೋತಾ ಇದ್ದೀನಿ. ಟೊಮೆಟೊ ಒಂದೇ ಒಂದು ಸಾಕು, ಏಕೆಂದರೆ ಮಾವಿನಕಾಯಿಯೂ ಸಹ ಹುಳಿ ಇರುತ್ತೆ. ನೀವು ಟೊಮೆಟೊನೂ ಜಾಸ್ತಿ ಹಾಕ್ಬಿಟ್ರೆ ತುಂಬ ಹುಳಿ ಅಂಶ ಜಾಸ್ತಿ ಆಗುತ್ತೆ. ಹಾಗೆಯೇ ಜಾಮ್ ಟೊಮೆಟೊನೂ ಯೂಸ್ ಮಾಡಿ ಯಾವಾಗ್ಲೂ ಚೆನ್ನಾಗಿರುತ್ತೆ. ಆವಾಗ ನನಗೆ ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು, ಹಾಗಾಗಿ ನಾನು ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಮತ್ತೆ ಕುದಿಲಿಕ್ಕಿಟ್ಟಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದು ಒಂದು ಕುದಿ ಬರೋ ಅಷ್ಟರಲ್ಲಿ ಈ ಕಡೆ ಇದಕ್ಕೆ ಒಗ್ಗರಣೆನೂ ಸಹ ಪ್ರಿಪೇರ್ ಮಾಡ್ಕೊಬಿಟ್ರೆ, ಬಿಸಿ ಬಿಸಿಯಾಗಿರುವಂಥ ಒಗ್ಗರಣೆನ ಒಂದು ಕುದಿ ಬರೋ ಅಷ್ಟರಲ್ಲಿ ಅದಕ್ಕೆ ಹಾಕಿದ್ರೆ ಮಾವಿನಕಾಯಿ ಮಸ್ಕಾಯಿ ರೆಡಿ. ತುಂಬಾ ಸುಲಭವಾಗಿರುವಂಥ ರೆಸಿಪಿ. ಎಣ್ಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಗರ್ಗರಿ ಆಗ್ತಿದ್ದ ಹಾಗೆಯೇ ಎರಡು ಗೆಡ್ಡೆ ಬೆಳ್ಳುಳ್ಳಿನ ನಾನು ಜಜ್ಜಿಟ್ಕೊಂಡಿದ್ದೆ. ಬೆಳ್ಳುಳ್ಳಿನೂ ಅಷ್ಟೇ ಸ್ವಲ್ಪ ಹೊಂಬಣ್ಣ ಬರೋವರೆಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಬೆಳ್ಳುಳ್ಳಿ ಹೊಂಬಣ್ಣ ಬರಲಿಲ್ಲ ಅಂದರೆ ಅದರದ್ದು ಫ್ಲೇವರ್ ಬಿಟ್ಕೊಳ್ಳಲ್ಲ ಮಸ್ಕಾಯಿಗೆ. ಚೆನ್ನಾಗಿ ಹೊಂಬಣ್ಣಕ್ಕೆ ಬರ್ತಿದ್ದ ಹಾಗೆಯೇ ಕೊನೆಯಲ್ಲಿ ಒಂದು ಸ್ವಲ್ಪ ಕರಿಬೇವಿನ ಎಲೆನ ಹಾಕ್ಬಿಟ್ಟು ಬಿಸಿ ಬಿಸಿಯಾಗಿರುವಂಥ ಈ ಒಗ್ಗರಣೆನ ಮಾವಿನಕಾಯಿ ಮಸ್ಕಾಯಿಗೆ ಹಾಕಿ ಜಸ್ಟ್ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಬಿಸಿ ಬಿಸಿ ಅನ್ನದ ಜೊತೆ ಸರ್ವ್ ಮಾಡಿ ಸಕ್ಕತ್ತಾಗಿರುತ್ತೆ. ಯಾವತ್ತಾದರೂ ಈ ರೆಸಿಪಿನ ಟ್ರೈ ಮಾಡಿದ್ರಾ? ಮಾಡಿದರೆ ನೀವು ಯಾವ ರೀತಿ ಮಾಡ್ತೀರಾ ಮಾವಿನಕಾಯಿ ಮಸ್ಕಾಯಿ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಬೇಸಿಗೆಯಲ್ಲಿ ತುಂಬ ಮಸಾಲೆ ಹಾಕಿ ರುಬ್ಬಿರೋ ಅಂಥ ಸಾಂಬಾರೆಲ್ಲ ಸೇರೋದೇ ಇಲ್ಲ. ಸೊ ಆವಾಗ ಈ ರೀತಿ ಬರೀ ಬೇಳೆಗೆ ಹೆಚ್ಚು ಮಸಾಲೆ ಇಲ್ಲದೇ ಮಾಡಿಟ್ಕೊಂಡು ಅಂತ ಈ ರೀತಿ ಮಸ್ಕಾಯಿಗಳನ್ನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹೊರಗಡೆ ನೋಡಿ ಎಷ್ಟು ಬಿಸಿಲಿದೆ ಅಂದರೆ ಯಪ್ಪ, ತುಂಬಾ ಬಿಸಿಲಿದೆ ಇವಾಗಂತೂ. ಬೇಕಿದ್ರೆ ಲಾಸ್ಟಲ್ಲಿ ಸ್ವಲ್ಪ ಇದಕ್ಕೆ ಒಂದು ಹಿಡಿ ಆಗೋಷ್ಟು ಕಾಯಿ ತುರಿನೂ ಸಹ ಸೇರಿಸ್ಕೋಬೋದು. ಇವಾಗ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಮಾವಿನಕಾಯಿ ಮಸ್ಕಾಯಿನ ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನಿಮ್ಗೆ ಹೇಗೆ ಬೇಕೋ ಹಾಗೆ ಅಡ್ಜಸ್ಟ್ ಮಾಡ್ಕೋಬೋದು. ನಂಗೆ ಸ್ವಲ್ಪ ತೆಳುವಾಗಿರಬೇಕು, ಹಾಗಾಗಿ ಸ್ವಲ್ಪ ತೆಳು ಮಾಡ್ಕೊಂಡಿದ್ದೀನಿ ನಾನು. ಜೊತೆಗೆ ಮಾವಿನಕಾಯಿ ಉಪ್ಪಿನಕಾಯಿ. ಉಪ್ಪಿನಕಾಯಿ ಇಲ್ಲ ಅಂದರೆ ಊಟ ಕಂಪ್ಲೀಟ್ ಅಂತಲೇ ಅನಿಸೋದಿಲ್ಲ. ತುಂಬಾ ಚೆನ್ನಾಗಿತ್ತು ಟೇಸ್ಟು, ತಿಂತಾಯಿದ್ರೆ ತಿಂತಾನೇ ಇರಬೇಕು ಅಂತ ಅನಿಸುತ್ತೆ. ಹಾಗೆ ಮೈಲ್ಡಾಗಿ ಹುಳಿ ಇತ್ತು ಇದು, ತುಂಬಾ ಚೆನ್ನಾಗಿತ್ತು. ಖಂಡಿತ ಈ ಸೀಸನಲ್ಲಿ ಚೆನ್ನಾಗಿ ಸಿಗ್ತಾ ಇದೆಲ್ಲ ಮಾವಿನಕಾಯಿ, ಒಂದು ಸಲ ಟ್ರೈ ಮಾಡಿ. ಟ್ರೈ ಮಾಡಿದರೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.